ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆ, ಬೋಳಿಯಾರ್ನಲ್ಲಿ ನಡೆದಂಥ ಘಟನೆ. ಈ ಘಟನೆಯನ್ನು ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಯಾರು ಇದಕ್ಕೆ ಕಾರಣಕರ್ತರೋ ಅವರ ಮೇಲೆ ನಿಷ್ಪಕ್ಷಪಾತವಾಗಿ ಕ್ರಮ ಕೈಗೊಳ್ಳಬೇಕು. ಈ ಜಿಲ್ಲೆಯಲ್ಲಿ, ಈ ನಗರದಲ್ಲಿ ಶಾಂತಿಯನ್ನು ಕಾಪಾಡಬೇಕು ಅನ್ನೋದೇ ನಮ್ಮ ಪಕ್ಷದ ಮುಖ್ಯ ಉದ್ದೇಶ. ಈ ಘಟನೆ ಯಾಕೋಸ್ಕರ ನಡೆಯಿತು ಅನ್ನೋದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿದಾಗ ಹಾಗೂ ಪತ್ರಿಕೆಗಳ ವರದಿಯನ್ನು ನೋಡಿದಾಗ, ಅಧಿಕಾರಿಗಳಿಂದ ಬಂದಂಥ ಮಾಹಿತಿಗಳನ್ನೆಲ್ಲ ನೋಡಬೇಕಾದ್ರೆ, ಇದೊಂದು ಪೂರ್ವ ನಿಯೋಜಿತ ಈ ಥರದ ಒಂದು ಗಲಾಟೆಗಳನ್ನು ಮಾಡಿ ಅಶಾಂತಿಯನ್ನು ಕೆದರಿಸಬೇಕು ಅನ್ನೋದು ಇತ್ತೀಚಿನ ಏನು ಈ ಭಾರತೀಯ ಜನತಾ ಪಕ್ಷದವರ ತಲೆಯಲ್ಲಿ ಬಂದಿರುವಂಥ ಒಂದು ಹುಳ. ವಿಜಯೋತ್ಸವವನ್ನು ಆಚರಣೆ ಮಾಡಲು ಎಲ್ಲರಿಗೂ ಹಕ್ಕಿರುತ್ತದೆ. ಯಾರು ಯಾವ ಚುನಾವಣೆಯಲ್ಲಿ ಗೆಲ್ಲಿ ಅಥವಾ ಒಂದು ಕ್ರಿಕೆಟ್ ಆಟದಲ್ಲಿ ಗೆಲ್ಲಲಿ, ಗೆದ್ದಾಗ ಚುನಾವಣೆಯಲ್ಲಿರ್ಬೋದು, ಆಟಗಳಲ್ಲಾಗಿರ್ಬೋದು, ಒಂದು ವಿಜಯೋತ್ಸವವನ್ನು ಮಾಡೋದು ಸಹಜ. ಆದರೆ ಒಂದು ರಾಷ್ಟ್ರೀಯ ಪಕ್ಷದವ್ರು ಏನಾದರೂ ವಿಜಯೋತ್ಸವ ಮಾಡಬೇಕು ಅಂತ ಹೇಳಿದಾಗ ಕಾನೂನಿನ ಪ್ರಕಾರ ಅವರು ಅದಕ್ಕೆ ಅನುಮತಿಯನ್ನು ತೆಗೆದುಕೊಳ್ಬೇಕು. ಆದರೆ ಎಲ್ಲರೂ ಏನು ತೆಗೆದುಕೊಳ್ಳೋದಿಲ್ಲ, ಆದರೆ ತೆಗೆದುಕೊಳ್ಬೇಕು ಅನ್ನೋ ನಿಯಮಗಳು ಇರ್ತದೆ. ಆದರೆ ವಿಜಯೋತ್ಸವನ ಎಲ್ಲಿ ಆಚರಣೆ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಎಲ್ಲಿ ಆಚರಣೆ ಮಾಡ್ಬೋದು? ನಿಮ್ಮ ಪಕ್ಷಗಳ ಕಚೇರಿಗಳ ಮುಂದೆ ಮಾಡಿಕೊಳ್ಳಿ, ನಿಮ್ಮ ನಾಯಕರುಗಳ ಮುಂದೆ ಮಾತಾಡ್ಕೊಳ್ಳಿ, ಸಾರ್ವಜನಿಕ ಸ್ಥಳಗಳಲ್ಲಿ ಇವತ್ತು ಎಲ್ಲೆಲ್ಲಿ ಮಾಡಬೇಕು ಅಲ್ಲೆಲ್ಲ ಮಾಡುವಂಥದ್ದು, ಅದನ್ನು ಯಾರೂ ಬೇಡ ಅಂತ ಹೇಳಲಿಕ್ಕಾಗೋದಿಲ್ಲ. ಅದನ್ನು ಯಾವುದೋ ಒಂದು ಧಾರ್ಮಿಕ ಕೇಂದ್ರಗಳ ಮುಂದೆ ಮಾಡುವಂಥದ್ದು, ಅಲ್ಲಿ ಪ್ರಚೋದನಕಾರಿಯಾದಂಥ ಘೋಷಣೆಗಳನ್ನು ಕೂಗುವಂಥದ್ದು, 2-3 ಸಲ ಹಿಂದೆ ಮುಂದೆ ಬಂದು ಮತ್ತೆ ಮತ್ತೆ ಕೂಗುಗಳನ್ನು ಕೂಗೋದು, ಇದರ ಮುಖ್ಯ ಉದ್ದೇಶ ಏನು? ಹಾಗಾದರೆ ನೀವು ಚುನಾವಣೆಯಲ್ಲಿ ಗೆದ್ದಿದ್ದೀರಾ, ಜನ ನಿಮಗೆ ಮತವನ್ನು ಹಾಕಿದರೆ, ಜನ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರೆ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಸಂತೋಷ. ಇದು ಪ್ರಜಾಪ್ರಭುತ್ವದ ಒಂದು ನಿಯಮ. ಆದರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲೂ ಅದನ್ನು ಯಾವುದೋ ಒಂದು ಧಾರ್ಮಿಕ ಕೇಂದ್ರಗಳ ಮುಂದೆ ಬಂದುಕೊಂಡು ಅದನ್ನು ಆಚರಣೆಯನ್ನು ಮಾಡುವಂಥದ್ದು, ಆಚರಣೆ ಮಾಡಿ ಯಾರದೋ ವಿರುದ್ಧವಾದ ಘೋಷಣೆಗಳನ್ನು ಕೂಗುವಂಥದ್ದು, ಅದನ್ನು ಯಾರೋ ಬಗ್ಗೆ ಬೇಡದ ಮಾತುಗಳನ್ನು ಆಡಿ ಪ್ರಚೋದನಕಾರಿಯಾದ ರೀತಿಯಲ್ಲಿ ಮಾಡಬಾರದು. ಇದರಿಂದ ಅಶಾಂತಿ ಈ ರಾಜ್ಯದ, ಈ ನಮ್ಮ ಊರಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಏನಾಗಿದೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಇತ್ತೀಚೆಗೆ ಆ ನಾಯಕರುಗಳು ಬಂದು ನೀಡಿದಂಥ ಹೇಳಿಕೆಗಳನ್ನು ನೋಡಿದಾಗ ಘಟನೆ ನಡೆದು ಹೋಗಿದೆ, ತೀವ್ರವಾದ ತನಿಖೆಯನ್ನು ಮಾಡಿ ಅಂತ ಕೇಳೋದು ಅಂತದ್ದು ಸಹ, ಆರೋಪಿಗಳಿಗೆ ಶಿಕ್ಷೆಯನ್ನು ಕೊಡಿ ಅಂತ ಕೇಳೋದು ಸಹಜ. ಆದರೆ ಬಂದಂಥ ರಾಜ್ಯ ಮಟ್ಟದ ನಾಯಕರುಗಳು ಮತ್ತೆ ಉದ್ರೇಕಕಾರವಾದ ಮಾತುಗಳನ್ನು ಮಾಡಿ ಮತ್ತೆ ಅದಕ್ಕೆ ಪ್ರಚೋದನೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಇದು ಎಷ್ಟು ಸರಿ? ನಿಮ್ಮ ಮುಖ್ಯ ಉದ್ದೇಶ ಏನು? ಮಂಗಳೂರು ನಗರದಲ್ಲಿ, ಮಂಗಳೂರು ಜಿಲ್ಲೆಯಲ್ಲಿ ಶಾಂತಿ ನೆಲೆಸೋದು ಬೇಡವಾ? ಇದನ್ನು ನಿಮ್ಮ ಪ್ರಯೋಗಶಾಲೆಯಾಗಿ ನೀವು ಇಟ್ಕೊಂಡಿರ್ತೀರಾ? ಇಲ್ಲಿ ನಡೆಯುವಂಥ ಘಟನೆಗಳನ್ನು ಜೀವಂತವಾಗಿ ಇಡಬೇಕು ಅಂತ ನಿಮ್ಮದೇನಾದರೂ ಒಂದು ಅಭಿಪ್ರಾಯ ನಿಮ್ಮಲ್ಲಿ ಇದೆಯಾ?
ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಅಂತ ಹೇಳಿದ್ರೆ ಇವತ್ತು ಇಡೀ ದೇಶದಲ್ಲಿರೋದಕ್ಕಿಂತ ಹೆಚ್ಚಿನ ಮೆಡಿಕಲ್ ಕಾಲೇಜುಗಳನ್ನು ಹೊಂದಿದಂಥ ಜಾಗ, ಇಂಜಿನಿಯರ್ ಕಾಲೇಜುಗಳನ್ನು ಹೊಂದಿದೆ. ಸಾವಿರಾರು ಮಕ್ಕಳು ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಬಿಸ್ನೆಸ್ ITಯ ಎರಡನೇ ಕ್ಯಾಪಿಟಲ್ ಆಗಿ ಇದು ಹೊರಗಡೆ ಹೊರಹೊಮ್ಮಬೇಕು ಅಂತೇಳಿ ನಮ್ಮೆಲ್ಲರ ಆಸೆ ಆಗಿದೆ. ಈ ರೀತಿಯ ಘಟನೆಗಳನ್ನು ನಡೆದ್ರೆ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅಂತ ನಾವು ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯ ಬ್ರ್ಯಾಂಡ್ ಆಯಿತು ಅಂತ ಹೇಳಿದ್ರೆ ಮಂಗಳೂರಿನ ಮುಂದಿನ ಪರಿಸ್ಥಿತಿ ಏನಾಗಬಹುದು ಅನ್ನೋದ್ರ ಬಗ್ಗೆ ಈ ರಾಜಕೀಯ ನಾಯಕರುಗಳು ಯೋಚನೆ ಮಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಹೇಳಿಕೆಗಳನ್ನು ಕೊಡಬೇಕು ಅಂತ ಹೇಳಿದಾಗ ಅದಕ್ಕೆ ಸೂಕ್ತವಾದ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಹೇಳಿಕೆಗಳನ್ನು ಕೊಡಿಯೇ ಹೊರತು ಪ್ರಚೋದನಕಾರಿಯಾದಂಥ ಹೇಳಿಕೆಗಳನ್ನು ಕೊಡಬೇಡಿ. ಈ ಮಂಗಳೂರು ಜಿಲ್ಲೆ, ಮಂಗಳೂರು ನಗರವನ್ನು ಒಂದು ಕಪ್ಪು ಚುಕ್ಕೆಯಾಗಿ ತೋರಿಸಬೇಡಿ. ಈ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅನ್ನೋದಕ್ಕೆ ಮಸಿ ಬಳಿಬೇಡಿ ಅನ್ನೋದನ್ನು ನಾನು ನಿಮ್ಮಲ್ಲಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ನೀವು ಬಂದಂಥವ್ರು ಒಂದೇ ಸೈಡ್ನಲ್ಲಿ ನೀವು ಮಾತಾಡ್ತಾ ಇದ್ದೀರಾ, ಇನ್ನೊಂದು ಕಡೆ ಏನಾಯಿತು, ಯಾಕಾಯಿತು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ವಿಮರ್ಶೆಗಳನ್ನು ತಾವು ಮಾಡ್ತಾ ಇಲ್ಲ. ಇದನ್ನೆಲ್ಲ ತಾವು ಮಾಡಬಾರ್ದು. ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅನ್ನೋದಕ್ಕೆ ಬಹುಶಃ ಪತ್ರಕರ್ತ ಮಿತ್ರರೆಲ್ಲರೂ ಸೇರಿ ನೀವು ಕಷ್ಟಪಡ್ತಾ ಇದ್ರಿ ಕೆಲವಾರು ವರ್ಷಗಳಿಂದ. ಆ ಬ್ರ್ಯಾಂಡ್ ಮ್ಯಾಂಗ್ಳೂರಿನ ಹೆಸರಿಗೆ ಮಸಿಯನ್ನು ಬಳಿಬೇಡಿ ಅಂಥೇಳಿ ರಾಜ್ಯದ ಎಲ್ಲ ಬಿಜೆಪಿ ನಾಯಕರುಗಳ ಹತ್ರ ಕೈ ಮುಗಿದು ನಾನೊಬ್ಬ ಈ ಮಂಗಳೂರಿನ ಒಬ್ಬ ಸಾಮಾನ್ಯ ನಾಗರಿಕನಾಗಿ ಅವ್ರ ಹತ್ರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಈ ಬ್ರ್ಯಾಂಡ್ ಮಂಗಳೂರಿಗೆ ತಾವು ಮಸಿಯನ್ನು ಬಳಿಬೇಡಿ. ಒಬ್ಬ ಶಾಸಕನ ಹೇಳಿಕೆಗಳನ್ನು ನಾನು ನೋಡಿದೆ. ಎಲ್ಲಿ ತನಕ ಆ ಶಾಸಕ ಹೇಳಿದ್ದಾನೆ ಅಂತ ಹೇಳಿದ್ರೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ದಕ್ಕೆ ಅವರು ಚೂರಿ ಹಾಕಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಯಾರಾದರೂ ಇದನ್ನು ಒಪ್ಪಬಹುದಾ? ಯಾರಾದರೂ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಚೂರಿ ಹಾಕ್ತಾರಾ? ನೀವು ಸತ್ಯವನ್ನು ಯಾಕೆ ಮುಚ್ಚಿಡ್ತಾ ಇದ್ದೀರಾ? ಚೂರಿ ಹಾಕಿರೋದು ಅಕ್ಷರಕ್ಷರ ತಪ್ಪೇ. ಅವು ಯಾವುದೇ ಹೇಳಿಕೆಗಳಿದ್ದಾಗ ಕಾನೂನನ್ನು ಕೈಗೆತ್ತಿಕೊಳ್ಳಬಾರ್ದು. ಕಾನೂನನ್ನು ನಡೆಸುವಂತಹ ನಮ್ಮ ಎಲ್ಲ ಇಲಾಖೆಗಳು ನಮ್ಮಲ್ಲಿ ಇದೆ. ಕೈಗೆತ್ತಿಕೊಳ್ಳೋದು ತಪ್ಪು, ಅದನ್ನು ನಾವು ಖಂಡನೆಯನ್ನು ಮಾಡ್ತಾ ಇದ್ದೀವಿ. ಮಾತ್ರ ಅದನ್ನು ನೀವು ಮುಚ್ಚಿಟ್ಟು ಮತ್ತೊಮ್ಮೆ ಪ್ರಚೋದನಕಾರಿ ಅಂತ ಹೇಳಿಕೆಗಳನ್ನು ಯಾಕೆ ಕೊಡ್ತಾ ಇದ್ದೀರಾ? ಯಾರು ನಿಮಗೆ ಇದನ್ನು ಹೇಳಿರುವಂಥದ್ದು? ಈ ರೀತಿ ಯಾಕೆ ಜನರನ್ನ ನೀವು ಮಿಸ್ಗೈಡ್ ಮಾಡ್ತಾ ಇದ್ದೀರಾ? ನೀವು ಏನೆಲ್ಲ ಹೇಳಿಕೆಗಳನ್ನ, ಘೋಷಣೆಗಳನ್ನ ಕೂಗಿದ್ದಾರೆ ಅನ್ನೋದನ್ನ ನೀವು ಸ್ವಲ್ಪ ವಿಮರ್ಶೆ ಮಾಡಿ ಅಂತ ಹೇಳಿ ನಾವು ಆ ಶಾಸಕರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಾವೆಲ್ಲ ಈ ಮಂಗಳೂರನ್ನ ಒಂದು ಉತ್ತಮ ನಗರವನ್ನಾಗಿ ಮಾಡಬೇಕು ಅಂತ ನಾವೆಲ್ಲ ಎಲ್ಲರೂ ಹಲವಾರು ವರ್ಷಗಳಿಂದ ಕಷ್ಟಪಡ್ತಾ ಇದ್ವಿ. ಇತ್ತೀಚೆಗೆ ನಾನು IT ಮಂತ್ರಿಗಳಾದಂತಹ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಆ್ಯಕ್ಚುಲಿ ಬರಬೇಕಾಗಿತ್ತು, ಅವರೊಂದು ಸಭೆಯನ್ನು ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಸರ್ಫಿಂಗ್, ಇದು ಮೊನ್ನೆ ಮೊನ್ನೆ ಮುಗೀತು, ಇಂಟರ್ನ್ಯಾಷನಲ್ ಸರ್ಫಿಂಗನ್ನು ನಾವು ಮಾಡಿಸಿದ್ವಿ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಹಣವನ್ನು ಸಹ ಕೊಡಿಸಿದ್ದೀವಿ. ಇಂಥ ಹಲವಾರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದ ಸಂದರ್ಭದಲ್ಲಿ surfing was a international game ಆಗಿದ್ದಂಥದ್ದು. ಈ ರೀತಿಯ ಘಟನೆಗಳು ನಡೆದಾಗ ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಇನ್ನೊಂದು, ಮೊನ್ನೆ ಸ್ಪೀಕರ್ ಅವರ ಬಗ್ಗೆ ಕೆಲವು ಹೇಳಿಕೆಗಳನ್ನು ನಾನು ನೋಡ್ತಾ ಗಮನಿಸ್ತಾ ಇದ್ದೀನಿ. ಬಹುಶಃ ಕರ್ನಾಟಕ ಕಂಡಂಥ ಒಂದು ಅತ್ಯುತ್ತಮ ಸೆಕ್ಯುಲರ್ ಸ್ಪೀಕರ್ ಇವತ್ತು ನಮ್ಮ ನಾಯಕ UT Khader ಅಂತ ಹೇಳಲಿಕ್ಕೆ ಎಲ್ಲರಿಗೂ ಹೆಮ್ಮೆ ಇದೆ. ಈ UT Khader ಅವರನ್ನು ಯಾರೂ ಒಂದು ಧರ್ಮದ ನಾಯಕ, ಒಂದು ಜಾತಿಯ ನಾಯಕ ಅಂತ ಬಹುಶಃ ಈ ರಾಜ್ಯದಲ್ಲೆಲ್ಲ, ಈ ರಾಷ್ಟ್ರದಲ್ಲಿ ಯಾರೂ ಹೇಳೋರು ಅಂತಾರಿಲ್ಲ. ಇವತ್ತು ಅಂಥವ್ರ ಮೇಲೂ ಗುಬ್ಬೆ ಕೂರಿಸುವಂಥ ಒಂದು ಕೆಲಸವನ್ನು ತಾವುಗಳು ಮಾಡ್ತಾ ಇದ್ದೀರ. ಒಬ್ಬ ಸ್ಪೀಕರ್, ಸೆಕ್ಯುಲರ್ ನಾಯಕ, ಬಹುಶಃ ಅವರು ಇವತ್ತು ಪತ್ರಿಕೆಯಲ್ಲಿ ಹೇಳಿಕೆ ಅಂತ ನಾನು ನೋಡಿದೆ, ನಿಮ್ಮ ಮಂಗಳೂರಿಗೆ ನಮ್ಮ ನಾಯಕರುಗಳು ಬಂದು ನಮಗೆ ನೀವು ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡಬೇಡಿ ಅನ್ನೋ ಮಾತನ್ನು ಸ್ಪೀಕರ್ ಅವರು ಹೇಳ್ತಾ ಇದ್ರು. ಅವರ ಒಂದು ವ್ಯಕ್ತಿತ್ವ ಇವತ್ತು ಬಹುಶಃ ಕರ್ನಾಟಕ ರಾಜ್ಯದ ಒಂದು ವಿಧಾನಸಭೆಯಲ್ಲಿ ಬಹುಶಃ ನಾವು ಕೆಲವೇ ಕೆಲವು ಸ್ಪೀಕರ್ಗವರ ಹೆಸರುಗಳನ್ನು ಕೇಳಿದಾಗ ಇವತ್ತು ನಾಳೆ ಖಾದರ್ ಅವರ ಹೆಸರು ಒಂದು ಅಚ್ಚರಿಯಾಗಿ ಅಚ್ಚಳಿಸದೆ ಉಳಿತದೆ ಅಂತ ಹೇಳಲಿಕ್ಕೆ ಸಹ ನಾನು ಬಯಸ್ತಾ ಇದ್ದೀನಿ. ಇನ್ನೊಂದು, ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತು ಕೆಲವು ವಿಷಯಗಳನ್ನು ಹಬ್ಬಿಸುವುದನ್ನು ನೋಡ್ತಾ ಇದ್ದೀನಿ. ಈಗಾಗಲೇ ಪೊಲೀಸ್ ಅವ್ರ ಹತ್ರ, ಕಮಿಷನ್ ಅವ್ರ ಹತ್ರ ನಾನು ಈ ಬಗ್ಗೆ ಮಾತಾಡಿದ್ದೀನಿ. ಯಾರೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಧರ್ಮದವರಾಗಿರ್ಬೋದು, ಯಾವೇ ಪಕ್ಷದವರಾಗಿರ್ಬೋದು, ಇಂಥ ಹೇಳಿಕೆಗಳನ್ನು ಕೊಟ್ಟಾಗ ಅವರನ್ನು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂಥೇಳಿ ಮತ್ತೊಮ್ಮೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಇವತ್ತು ಶಾಂತಿ ಸಭೆಯನ್ನು ಮಾಡಿಸಬೇಕು ಅಂಥೇಳಿ ಕಳೆದ ಸಲ ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಸಂದರ್ಭದಲ್ಲಿ ತಾವು ನನಗೆ ಹೇಳಿದ್ರಿ, ಸುಮಾರು 3-4 ಅಂಶಗಳನ್ನು ನನ್ನ ಗಮನಕ್ಕೆ ತಂದಿದ್ದೆ. ನಾನು ಹೇಳಿದ್ದೆ ನಿಮಗೆ, ಅಶ್ಯೂರೆನ್ಸ್ ಮಾಡಿದ್ದೆ, ಜಿಲ್ಲಾ ಮಂತ್ರಿಗಳನ್ನು ಕರೆದಂಥ ಸಂದರ್ಭದಲ್ಲಿ ಆ ಸಭೆಯನ್ನು ಮಾಡಿಸ್ತೇನೆ ಅಂಥೇಳಿ. ಬಹುಶಃ ಅವರು ಮೊನ್ನೆ ಸಭೆಯನ್ನು ಮಾಡಿದಾಗ ಶಾಂತಿ ಸಭೆಯನ್ನು ಒಂದು ಬಿಟ್ಟು ಬಾಕಿ ಎಲ್ಲ ಸಭೆಗಳನ್ನು ಅವರು ನಿಮ್ಮ ಜೊತೆ ಮಾತಾಡಿರ್ತಾರೆ. ಮತ್ತೊಮ್ಮೆ ನಾನು ಮಂತ್ರಿ ಅವರ ಹತ್ರ ಹೇಳ್ತಾ ಇದ್ದೀನಿ, ಈ ಶಾಂತಿ ಸಭೆಯನ್ನು ಕರೀರಿ, ಆ ಸಭೆಯಲ್ಲಿ ಅಶಾಂತಿಯನ್ನು ಹುಟ್ಟಿಸುವಂಥ ವ್ಯಕ್ತಿಗಳನ್ನು ಕರಿಬೇಡಿ, ಒಳ್ಳೆಯ ವ್ಯಕ್ತಿಗಳನ್ನು, ಧಾರ್ಮಿಕ ಮುಖಂಡರುಗಳನ್ನು, ಹಿರಿಯ ಅಧಿಕಾರಿಗಳನ್ನು ಎಲ್ಲರನ್ನು ಕರೆದು ಒಂದು ಶಾಂತಿ ಸಭೆಯನ್ನು ಸದ್ಯದಲ್ಲೇ ಮಾಡಿಸ್ತೇನೆ ಅಂತ ಭರವಸೆಯನ್ನು ಸಹ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಇನ್ನೊಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ ನಾನು, ಇವತ್ತು ಪತ್ರಿಕೆ ಹೇಳಿಕೆಗಳು ಮತ್ತು ನ್ಯೂಸ್ ಹೇಳಿಕೆಗಳನ್ನು ನೋಡಬೇಕಾದ್ರೆ ಯಡಿಯೂರಪ್ಪರವರನ್ನು ಬಂಧಿಸಿದರೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗ್ತದೆ ಅಂತ ಹೇಳಿ ಅವರ ಪಕ್ಷದ ನಾಯಕರುಗಳು ಹೇಳಿಕೆಗಳನ್ನು ಇವತ್ತು ನೋಡಬೇಕು. ಯಡಿಯೂರಪ್ಪನವರ ಬಗ್ಗೆ ನಮಗೆಲ್ಲ ಗೌರವ ಇದೆ, ಈ ರಾಜ್ಯ ಕಂಡಂಥ ಒಬ್ಬ ಹಿರಿಯ ನಾಯಕರು, ನಾನು ಅವರ ವಿರುದ್ಧ ಚುನಾವಣೆಗೆ ನಿಂತಂಥವನು, ನಾವೆಲ್ಲ ಗೌರವಿಸುವಂಥ ವ್ಯಕ್ತಿ. ಅವರ ಬಗ್ಗೆ ಕೇಸ್ ಹಾಕಿರೋದು ನಾವಲ್ಲ, ಕಾಂಗ್ರೆಸ್ ಪಕ್ಷ ಅಲ್ಲ.
ಯಾರು ಆ ಲೈಂಗಿಕ ಕಿರುಕುಳವನ್ನು ಅನುಭವಿಸಿದಂಥವರ ಅಣ್ಣ ಕೋರ್ಟಿಗೆ ಹೋಗಿ ಇವರು ಏನನ್ನು ಕ್ರಮ ತೆಗೆದುಕೊಂಡಿಲ್ಲ ಅಂತ ಹೇಳಿ ಕೋರ್ಟಿನವರು ಅದನ್ನು ನಿರ್ದೇಶನವನ್ನು ಕೊಟ್ಟಿರೋದೇ ಹೊರತು ಈ ಕಾಂಗ್ರೆಸ್ ಪಕ್ಷ ಅಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ತಾವು ಧನ್ಯವಾದನ ಹೇಳಬೇಕು. ಯಾಕೆಂದರೆ 90 ದಿವಸಗಳ ಕಾಲ ನಿಮ್ಮ ಮೇಲೆ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಅವರಿಗೆ ಗೌರವವನ್ನು ಕೊಟ್ಟಿತ್ತು. ಕೋರ್ಟಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಈ ನಿರ್ಧಾರಕ್ಕೂ ಯಾವುದೇ ರೀತಿಯ ಸಂಬಂಧಗಳಿಲ್ಲ. ಕೋರ್ಟ್ ಯಾವ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಅದನ್ನು ಪಾಲನೆ ಮಾಡುವಂಥದ್ದು ಇವತ್ತು ಪೊಲೀಸ್ ಇಲಾಖೆ ಅದನ್ನು ಮಾಡ್ತಾ ಇದೆ ಹೊರತು ಕಾಂಗ್ರೆಸ್ ಪಕ್ಷ ಅಲ್ಲ. ಇವರು ಕಾಂಗ್ರೆಸ್ ಯಾವ ರೀತಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರನ್ನ ಕರೆಸಿದ್ರು, ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ಕೇಸ್ ಹಾಕಿದ್ರು, ಅದಕ್ಕೆ ಈ ಕೇಸ್ ಹಾಕಿದ್ದಾರೆ ಅಂತ ಹೇಳಿ ಈ ರೀತಿಯ ಸಣ್ಣತನವನ್ನು ನೀವು ತೋರಿಸಬೇಡಿ. ಈ ಕೇಸಿಗೂ ಆ ಕೇಸಿಗೂ ಸಂಬಂಧ ಅಲ್ಲ. ಡಿ.ಕೆ. ನಮ್ಮ ನಾಯಕರಂತ ಡಿ.ಕೆ. ಶಿವಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೂ ಒಂದು ಮಾತನ್ನು ನೆನಪು ಮಾಡ್ತೇನೆ, ಕಾಂಗ್ರೆಸ್ ಪಕ್ಷ ಆ ಕೆಲಸ ಮಾಡಿದ್ದಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಅವರದ್ದೇ ಸರ್ಕಾರದ ಸಮಯದಲ್ಲಿ ಜೈಲಿಗೆ ಕಳಿಸಿದ್ದ ಕಾಂಗ್ರೆಸ್ನವರ, ಬಿಜೆಪಿ ಅವರ? ಅವ್ರನ್ನ ಜೈಲಿಗೆ ಕಳಿಸಿದ್ಯಾರಪ್ಪ? ಹಾಗಾಗಿ ಜೈಲಿಗೆ ಕಳಿಸಿದ ಮೇಲೆ ನಿಮ್ಮ ಪಕ್ಷ ಏನಾಯಿತು ಅಂತ ನಿಮಗೆ ಗೊತ್ತಿದೆ, ಏನಾಯಿತು, ಯಾವ ಸ್ಥಿತಿ ಬಂದಿದೆ ಅಂಥೇಳಿ. ಹಾಗಾಗಿ ಆ ಸಣ್ಣತನದ ರಾಜಕೀಯವನ್ನು ಏನಾದರೂ ಮಾಡೋದಿದ್ರೆ ಅದು ಬಿಜೆಪಿಯವರೇ ಹೊರತು ಕಾಂಗ್ರೆಸ್ ಪಕ್ಷ ಅಲ್ಲ ಅನ್ನೋದನ್ನು ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈಗಾಗಲೇ ಆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಕ್ಯಾಮರಾದಲ್ಲಿ ತಮಗೆಲ್ಲ ಗೊತ್ತಿದೆ, 17 ಜನರು ನೋಡಿದ್ದಾರೆ, 13 ಜನರನ್ನು ಬಂಧಿಸಿದ್ದಾರೆ, ಮತ್ತು ಕ್ರಮವನ್ನು ತಗೊಳ್ತಾ ಇದ್ದಾರೆ. ಇನ್ನು ಬಹಳ ಬೇಸರದ ವಿಷಯ ಏನಂತ ಹೇಳಿದ್ರೆ, ಈ ಗಲಾಟೆ ಮಾಡೋರು ಯಾರು? ಈಗ ಮಾಡಿಸ್ಕೊಂಡವ್ರು ಯಾರು, ಮಾಡಿದವ್ರು ಯಾರು? ಇಬ್ಬರೂ ಬಡ ಕುಟುಂಬದವರೇ, ಒಂದು ಮಾಧ್ಯಮ ಕುಟುಂಬದವರು. ಇವತ್ತು ಗಲಾಟೆ ಮಾಡಿದವರೂ ಕಷ್ಟ ಅನುಭವಿಸ್ಬೇಕು, ಮಾಡಿಸಿದವರೂ ಕಷ್ಟ ಅನುಭವಿಸ್ಬೇಕು. ಅವರ ಕುಟುಂಬಗಳನ್ನು ನಾವು ಯೋಚನೆಯನ್ನು ಮಾಡಿದಾಗ ಅವರ ಪರಿಸ್ಥಿತಿ ಏನಾಗ್ಬೋದು? ಇದ್ರ ಬಗ್ಗೆ ನಮ್ಮ ಯುವಕರು, ಎರಡೂ ಧರ್ಮದ ಯುವಕರುಗಳು ಇದರ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಬೇಕು. ಯಾರೇ ಏನೇ ಹೇಳಿದ್ರು ಯಾವುದೇ ಗಲಾಟೆಯನ್ನು ಮಾಡಬೇಕಾದ್ರೆ ಕಾನೂನನ್ನು ಕೈಗೆ ಎತ್ತುಕೊಂಡ್ರೆ ಏನು ಆಗುತ್ತೆ, ಯಾವ ಪರಿಸ್ಥಿತಿಗೆ ಅವರು ಹೋಗ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ನಮ್ಮ ಯುವಕರು ಮಾಡಬೇಕು ಅಂಥೇಳಿ ಎರಡೂ ಧರ್ಮದ ಯುವಕರುಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಅಶಾಂತಿಯ ಕಡೆ ತಲೆ ಹಾಕಬೇಡಿ, ಇಲ್ಲಿ ಶಾಂತಿಯನ್ನು ನೆಲೆಸುವಂಥದ್ದನ್ನು ಕಾಪಾಡಿ. ಯಾರು ಯಾವುದೇ ರೀತಿಯ ಪ್ರಚೋದನಕಾರಿ ಹೇಳಿಕೆಗಳು, ಘೋಷಣೆಗಳನ್ನು ಕೊಡಿದಾಗ ಅದರ ಬಗ್ಗೆ ನೀವು ನಮ್ಮ ಪೊಲೀಸ್ ಇಲಾಖೆಗೆ, ರಕ್ಷಣಾ ಇಲಾಖೆಗೆ ಅದನ್ನು ಗಮನಕ್ಕೆ ತನ್ನಿ ಅಥವಾ ನಮ್ಮವನ್ನ ಗಮನಕ್ಕೆ ತನ್ನಿ. ಅದಕ್ಕೆ ಬೇಕಾಗುವಂಥ ಸಂಪೂರ್ಣವಾದ ಕಾನೂನಿನಾತ್ಮಕವಾಗಿರುವಂಥ ಸಂಪೂರ್ಣ ಸಹಕಾರವನ್ನು ನಿಮಗೆ ಕೊಡ್ತೇವೆ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಧರ್ಮದ ನಾಯಕರುಗಳ ಹತ್ರ ಮನವಿ ಮಾಡ್ಕೊಳ್ಳೋದಿಷ್ಟೇ, ಬ್ರ್ಯಾಂಡ್ ಮ್ಯಾಂಗ್ಳೂರಿನ ಹೆಸರಿಗೆ ಮಸಿಯನ್ನು ಬಳಿಬೇಡಿ. ಬ್ರ್ಯಾಂಡ್ ಮ್ಯಾಂಗ್ಳೂರಿನ ಹೆಸರನ್ನು ಪ್ರತಿಯೊಬ್ಬ ನಾಗರಿಕನು ಆ ಹೆಸರನ್ನು ತರಬೇಕು, ಉಳಿಸ್ಬಿಡ್ಬೇಕು ಅಂತೇಳಿ ನಾವೆಲ್ಲ ಕಷ್ಟಪಡ್ತಾ ಇದ್ದೀವಿ, ಪತ್ರಕರ್ತರಿಂದ ಹಿಡಿದು ಎಲ್ಲರೂ ಬ್ರ್ಯಾಂಡ್ ಮಂಗಳೂರನ್ನು. ಅದಕ್ಕಾಗಿ ಅಂತ ಹೇಳಿ ಈ ಒಂದು ಅವಕಾಶದಲ್ಲಿ ನಮ್ಮ ನಾಯಕರಂತ ಪದ್ಮರಾಜ್ ಅವರಿದ್ದಾರೆ, ಅವರು ಕೆಲವು ಮಾತುಗಳನ್ನು ಹೇಳಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ನಮ್ಮ ಕಾರ್ಯಾಧ್ಯಕ್ಷರು ಎಲ್ಲ ವಿಚಾರಗಳನ್ನು ತಮ್ಮ ಮುಂದಿಟ್ಟಿದ್ದಾರೆ. ನಾವು ಏನು ಹೇಳಬೇಕಿತ್ತು ಅದನ್ನು ಅವರೆಲ್ಲ ಹೇಳಿದ್ದಾರೆ. ಅದನ್ನೇ ನಾನು ಇನ್ನೊಮ್ಮೆ ಕಳಕಳಿಯಿಂದ ನಾಯಕರಲ್ಲಿ, ಯಾವುದೇ ಪಕ್ಷ ಅಂತಲ್ಲ, ನಾನು ನಾಯಕರಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಈ ಮಂಗಳೂರು ನಗರವನ್ನು ನಾವು ನೋಡ್ತಾ ಇದ್ದೇವೆ. ನಮಗೆ ಹಿಂದಿನಿಂದಲೂ ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅನ್ನುವಂಥ ಒಂದು ಹಣೆಪಟ್ಟಿ ಇದೆ ನಮಗೆ. ಇದರಿಂದ ನಮ್ಮ ಅಭಿವೃದ್ಧಿಗೆ ಇಲ್ಲಿ ತೊಂದರೆ ಆಗಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ನೀವು ಏನು ಈಗ ಚುನಾವಣೆ ಆಗಿದೆ, ಚುನಾವಣೆ ಆಗಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಇಲ್ಲಿ ಗೆದ್ದಿದ್ದಾರೆ. ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಗೆಲ್ಲುವಂಥದ್ದು ಆಗಿದೆ. ಅದನ್ನು ನಾವು ಕೂಡ ಅವರಿಗೆ ಅಭಿನಂದನೆ ಹೇಳಿದ್ದೇವೆ. ನೀವು ಇದರ ನಂತರ ಈ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡುವ ವಿಚಾರದಲ್ಲಿ ನೀವು ಮಾತನಾಡಬೇಕೇ ವಿನಃ ಇಂಥ ಗಲಾಟೆಗಳಾದಾಗ ಅಲ್ಲಿ ಹೋಗಿ ಮತ್ತೆ ಪ್ರಚೋದಿಸುವಂಥ ಕೆಲಸಗಳನ್ನು ಮಾಡುವುದನ್ನು ಯಾರೂ ಕೂಡ ಸಹಿಸುವುದಿಲ್ಲ. ನಾನು ನಿಮಗೆ ಕೈ ಮುಗ್ದು ಕೇಳ್ಕೊಳ್ತೇನೆ, ನೀವು ಇವತ್ತು ಯಾರಾದರೂ ಜನಪ್ರತಿನಿಧಿಗಳು ಆಗಿದ್ದವರು, ಬಿಜೆಪಿ ಪಕ್ಷದಿಂದ MLAಗಳಿರ್ಬೋದು ಅಥವಾ MPಗಳಾಗಿರ್ಬೋದು, ನೀವು ಆಗಿದ್ದು ನೀವು ಪಕ್ಷ ನಿಮ್ಮನ್ನು ಒಂದು ಪಕ್ಷವನ್ನು ನೀವು ಪ್ರತಿನಿಧಿಸ್ತಿರ್ಬೋದು, ಆದರೆ ನೀವು ಈ ಜಿಲ್ಲೆಯ MP ಅನ್ನೋದನ್ನು ಮರಿಬಾರ್ದು. ನೀವು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲರ MP ಆಗಿದ್ದೀರಿ. ಹಾಗೆ MLAಗಳು ಅವರವರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಆ ಕ್ಷೇತ್ರದ MLAಗಳು ಅನ್ನೋದನ್ನು ಮರಿಬಾರ್ದು. ಹಾಗೆ ಇವತ್ತು ನಮ್ಮ ರಾಜ್ಯ ಮಟ್ಟದ ನಾಯಕರು ಇಲ್ಲಿಗೆ ಬಂದರು. ನೀವು ಏನನ್ನು ಸಾಧಿಸ್ಲಿಕ್ಕೋಸ್ಕರ ಇಲ್ಲಿಗೆ ಬರ್ತಾ ಇದ್ದೀರಿ ಅನ್ನುವಂಥ ಒಂದು ಪ್ರಶ್ನೆ ನಾನು ಕೂಡ ನಿಮ್ಮಲ್ಲಿ ಮಾಡಲಿಕ್ಕೆ ಇಚ್ಛಿಸ್ತೇನೆ. ನೀವು ಒಂದು ಪಕ್ಷದಲ್ಲಿ ಉನ್ನತ ಸ್ಥಾನಗಳನ್ನು ಪಡೆದುಕೊಂಡು ವಿರೋಧ ಪಕ್ಷದ ನಾಯಕರಾಗಿದ್ದುಕೊಂಡಿದ್ದೀರಿ. ಬೇರೆ ಬೇರೆ ಉನ್ನತ ಹುದ್ದೆಗಳನ್ನು ನೀವು ಅಲಂಕರಿಸಿಕೊಂಡವರು. ನಿಮಗೆ ಸ್ವಲ್ಪವಾದರೂ ಜವಾಬ್ದಾರಿ ಅನ್ನೋದು ಇಲ್ವಾ? ನಾವು ಪ್ರಮಾಣ ವಚನ ಸ್ವೀಕರಿಸ್ತೇವೆ, MLAಗಳಾಗಿರ್ಬೋದು, MPಗಳಾಗಿರ್ಬೋದು. ಏನು ನಾವು ನಮ್ಮ ಈ ಪ್ರಜಾಪ್ರಭುತ್ವದ ಇದನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ನೀವು ಪ್ರಮಾಣ ಸ್ವೀಕರಿಸ್ತೀರಿ. ಆದರೆ ನೀವು ಮಾಡುವಂಥ ಕೆಲಸ ಏನು? ಇಲ್ಲಿ ಬಂದು ಯಾವುದಾದ್ರೂ ಒಂದು ಧರ್ಮದ ಪರವಾಗಿ ನಿಲ್ಲುವುದು ಅಥವಾ ನಿಂತು ಜನಗಳನ್ನು ಪ್ರಚೋದನೆ ಮಾಡುವಂಥ ಮಾತುಗಳನ್ನು ಆಡೋದು ಇದು ಸರಿಯಾ ಅನ್ನುವಂಥದ್ದನ್ನು ಆತ್ಮವಿಮರ್ಶೆಯನ್ನು ನೀವೇ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇವತ್ತು ಈ ಮೊನ್ನೆ ನಡೆದಂಥ ಬೋಳಿಯರ್ನ ಘಟನೆ ಇರ್ಬೋದು, ಇದರಲ್ಲಿ ಯಾರು ಸಫರ್ ಯಾರಾಗಿದ್ದಾರೆ ಅಂತ ಹೇಳಿದ್ರೆ ಇಬ್ಬರಿಗೆ ಚೂರಿ ಇರಿತಾಗಿದೆ, ಇನ್ನೀಗ 13 ಜನನ್ನು ಜೈಲಲ್ಲಿದ್ದಾರೆ. ಇದು ಯಾರು ಮಾಡಿದವರು, ಯಾರು, ಇದಕ್ಕೆ ಯಾರು ಕಾರಣ?
ಇದರಲ್ಲಿ ಈಗ ಸಫರ್ ಆಗ್ತಿದ್ದವರು ಯಾರು ಅಂತ ಹೇಳಿದ್ರೆ ಬಡ ಕುಟುಂಬಕ್ಕೆ ಸೇರಿದ, ಇಲ್ಲಿ ಪೆಟ್ಟು ತಿಂದವರು ಕೂಡ ಬಡ ಕುಟುಂಬಕ್ಕೆ ಸೇರಿದವರು, ಆ ಕಡೆಯಿಂದ ಜೈಲಿಗೆ ಹೋದವರು ಕೂಡ ಬಡ ಕುಟುಂಬಕ್ಕೆ ಸೇರಿದವರು. ಆ ಮನೆಯವರ ವ್ಯವಸ್ಥೆಗಳು ಇನ್ನು ಮುಂದೆ ಯಾವ ರೀತಿ ಇರುತ್ತೆ, ಆ ಮನೆಯವರು ಯಾವ ರೀತಿಯ ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ, ಇದರ ಬಗ್ಗೆ ಯೋಚನೆ ಮಾಡಿ. ನೀವು ಇವತ್ತು ಹೋಗಿ ಎರಡು ಮಾತುಗಳನ್ನು ಹೋಗಿ ಅವರಿಗೆ ಸಾಂತ್ವನ ಅಂತ ಹೇಳಿ ಅಲ್ಲಿ ಪ್ರಚೋದನಾತ್ಮಕ ಮಾತುಗಳನ್ನು ಆಡಿ ಬರ್ತೀರಿ, ಮತ್ತೆ ಅವರನ್ನು ನೋಡುವಂತ ಗತಿ ಇರುವುದಿಲ್ಲ. ಇದನ್ನು ನಮ್ಮ ಯುವಕರು ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಂತ ಅವಶ್ಯಕತೆ ಇದೆ. ನಾವು ಚುನಾವಣಾ ಪ್ರಚಾರದಲ್ಲೂ ಕೂಡ ಈ ವಿಚಾರಗಳನ್ನು ಹೇಳ್ತಿದ್ದೇವೆ. ಅದರ ನಂತರ ನನಗೆ ಮೊನ್ನೆ ಭಾರಿ ಸಂತೋಷ ಆಯಿತು. ನಮ್ಮ ನೂತನ ಸಂಸದರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಇಂಟರ್ವ್ಯೂನಲ್ಲಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಳ ಬಗ್ಗೆ ಮಾತನಾಡಿದ್ದು ನನಗೆ ಬಹಳಷ್ಟು ಸಂತೋಷ ಆಯಿತು. ನಾನು ಅವರನ್ನು ಮತ್ತೊಮ್ಮೆ ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ಚುನಾವಣಾ ಪ್ರಚಾರದ ಸಮಯದಲ್ಲಿ ನಾವು ಏನು ವಿಚಾರಗಳನ್ನು ಜನರ ಮುಂದಿಟ್ಟಿದ್ದೆವೋ, ಯಾವ ರೀತಿ ಈ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ನಾವು ಹೇಳಿದ್ದೆವೋ ಅದನ್ನು ಅವರು ಇಲ್ಲಿ ಹೇಳಿದ್ದಾರೆ. ನನಗೆ ತುಂಬಾ ಸಂತೋಷ ಆಯಿತು. ಇದನ್ನು ಮಾಡಿ ನೀವು, ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ. ಅಭಿವೃದ್ಧಿ ಕೆಲಸಗಳನ್ನು ನೀವು ಮಾಡಿ, ನಮ್ಮ ಮಕ್ಕಳಿಗೆ ಏನು ಇಲ್ಲಿ ವಿದ್ಯಾಭ್ಯಾಸಗಳನ್ನು ಮುಗಿಸ್ತಾರೆ ಅವರಿಗೆ ಇಲ್ಲೇ ಉದ್ಯೋಗ ಸಿಗುವಂತೆ ಕಂಪನಿಗಳನ್ನು ಇಲ್ಲಿ ತರಿಸುವಂತಹ ಕೆಲಸ ಇದನ್ನೆಲ್ಲ ಮಾಡಿ ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ ಅನ್ನೋಂಥ ಮಾತನ್ನು ಅವತ್ತು ಹೇಳಿದ್ದೆ. ಇವತ್ತು ನಾನು ಅದನ್ನು ಮತ್ತೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಈ ಜಿಲ್ಲೆ ನಮ್ದು ಇವತ್ತು ಏನೊಂದು ಕೋಮು ಸೂಕ್ಷ್ಮ ಪ್ರದೇಶ ಅಂತ ಹಣೆಪಟ್ಟಿ ಇದೆ, ಇದನ್ನು ತೆಗೆಯುವಂತ ಕೆಲಸ ನಮ್ಮ ಹತ್ರ, ನಮ್ಮ ನಿಮ್ಮೆಲ್ಲರ ಹತ್ರ ಮೊದಲು ಆಗಬೇಕು. ಅದಕ್ಕೆ ನೀವು ಕೂಡ ನೀವು ಈ ಇದರಲ್ಲಿ ಕೆಲಸ ಮಾಡಿ ನಿಮ್ಮೊಟ್ಟಿಗೆ ನಾವು ಯಾವತ್ತೂ ಇರ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.